ಇವತ್ತು ನನ್ನ ಮಗಳದ್ದು ಅಡುಗೆ ನೋಡಿ. ಏನು ಸಾರು ಮಾಡ್ತೀಯ ಚಿಂಟು?
ಮುಲ್ಲಂಗಿ ಸಾರು.
ಮುಲ್ಲಂಗಿನದು?
ಹ್ಞೂ.
ಮುಲ್ಲಂಗಿ ಈ ಥರ ಇರ್ತದಾ?
ಹ್ಞೂ.
ಹೌದಾ, ನಂಗೆ ಗೊತ್ತೇ ಇರಲಿಲ್ಲಲ್ಲ. ನನಗೆ ಹುಷಾರಿಲ್ಲ ಅಂತ ನನ್ನ ಮಗಳೇ ಇಲ್ಲಿ ಅಡುಗೆ ಮಾಡ್ತಾಯಿದ್ದಾಳೆ. ಮುಲ್ಲಂಗಿ ಆಲೂಗಡ್ಡೆ ಹಾಕಿ ಸಾಂಬಾರು ಮಾಡ್ತಾಯಿದ್ದಾಳೆ. ಗೆಣಸು ತಗೊಂಡು ಬಂದು ಎರಡು ದಿನ ಆಯಿತು, ಬೇಯಿಸೇ ಇರಲಿಲ್ಲ. ಇವಾಗ ಅದನ್ನು ಬೇಯೋಕ್ಕಿಟ್ಟಿದ್ದಾಳೆ, ಬೆಂದಿದೆ. ಇವಾಗ ನಾನೆಲ್ಲ ತೆಗೆದು ಒಂದು ಪಾತ್ರೆಗೆ ಹಾಕ್ತಾಯಿದ್ದೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾನು ಮಾಡೋ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದು ಮರಿಬೇಡಿ. ಈ ಕಡೆ ಬೆಳಿಗ್ಗೆ ಮಾಡಿದ್ನಲ್ಲ, ಅದೊಂದು ಸ್ವಲ್ಪ ರೈಸ್ ಬಾತ್ ಇದೆ. ಇವಾಗ ಗೆಣಸು ಬೆಂದಿದೆ, ಈ ಕುಕ್ಕರಲ್ಲಿ ಅನ್ನಕ್ಕಿಟ್ಟಿದ್ದಾಳೆ. ಇವತ್ತು ಅವಳೇ ಅಡುಗೆ ಮಾಡ್ತಾಯಿದ್ದಾಳೆ. ಗೆಣಸೆಲ್ಲ ತೆಗೆದೆ ಇವಾಗ ಬಿಸಿ ಬಿಸಿ ಗೆಣಸು ತಿನ್ನಬೇಕು. ನೋಡಿ, ಮುಲ್ಲಂಗಿ ಸಾಂಬಾರು ಮಾಡಿಟ್ಟಿದ್ದಾಳೆ. ಇವಾಗ ಊಟ ಮಾಡ್ತಾಯಿದ್ದೀನಿ. ಊಟ ಮಾಡಿ ಮಾತ್ರೆ ತಗೊಂಡು ಮಲ್ಕೋಬೇಕು. ನನಗೆ ಹುಷಾರಿಲ್ಲ ಅಂತ ಹೇಳಿ ಅವಳೇ ಇವತ್ತು ಸಿಂಪಲ್ಲಾಗಿ ಮುಲ್ಲಂಗಿ ಸಾಂಬಾರು ಮತ್ತು ಅನ್ನ ಮಾಡಿದ್ಲು. ನಾನಿವಾಗ ಊಟ ಮಾಡ್ತಾಯಿದ್ದೀನಿ. ಊಟ ಮಾಡಿ ಮಾತ್ರೆ ತಗೊಂಡು ಮಲ್ಕೊಂಡು ಬಿಡ್ತೀನಿ. ಹಾಯ್ ಫ್ರೆಂಡ್ಸ್, ಇವತ್ತು ಸ್ವಲ್ಪ ಪರವಾಗಿಲ್ಲ, ಚೆನ್ನಾಗಿದ್ದೀನಿ. ಇವಾಗ ಮಾತ್ರೆ ನುಂಗ್ಬೇಕು. ಇವಾಗ ಊಟ ಆಯಿತು, ಈಗ ಮಾತ್ರೆ ತಗೋಬೇಕು.
ನೀರು ಕೊಡು ಚಿನ್ನಿ, ನಮ್ಮ ಅಮ್ಮನ ಹಿಂದೆ ಐತೆ.
ಇವತ್ತು ನನ್ನ ಮಗಳೇ ಅಡುಗೆ ಮಾಡಿದ್ಲು. ಅವಳೇ ಮುಲ್ಲಂಗಿ ಸಾಂಬಾರು ಅನ್ನ ಮಾಡಿದ್ಲು.
ಹಿಡ್ಕೊಡು ಒಂಚೂರು.
ಇವಾಗ ಊಟ ಮಾಡಾಯಿತು. ಇವಾಗ ಮಾತ್ರೆ ನುಂಗಿ ಮಲ್ಕೋಬೇಕು. ಇವತ್ತು ಸ್ವಲ್ಪ ಪರವಾಗಿಲ್ಲ. ಗೆಣಸು ತಗೊಂಡು ಬಂದಿದ್ದೆ, ಗೆಣಸು ಬೇಯಿಸಿದ್ದೀನಿ, ಗೆಣಸು ತಿನ್ನಬೇಕು. ಈ ಸತಿ ಗೆಣಸು ಚೆನ್ನಾಗಿದೆ, ಸ್ವೀಟ್ ಇದೆ ಸ್ವಲ್ಪ, ಆಮೇಲೆ ಯೆಲ್ಲೋ ಕಲರ್ ಇದೆ, ಚೆನ್ನಾಗಿದೆ.
ಬಿಸಿ ಬಿಸಿ ಊಟ ಮಾಡಾಯಿತು. ಇವಾಗ ಒಂದು ಮಾತ್ರೆ ನುಂಗಿ ಮಲ್ಕೊಂಡು ಬಿಡ್ತೀನಿ. ಸ್ವಲ್ಪ ಪರವಾಗಿಲ್ಲ ಇವತ್ತು, ನಿನ್ನೆಗಿಂತ ಇವತ್ತು ಸ್ವಲ್ಪ ಬೆಟರ್ ಆಗೈತೆ. ಅಷ್ಟೇನು ಜ್ವರ ಇಲ್ಲ, ಸ್ವಲ್ಪ ಕೋಲ್ಡ್ ಇದೆ ಅಷ್ಟೆ. ಕೋಲ್ಡ್ ಮಾತ್ರೆ ಒಂದು, ಜ್ವರದ ಮಾತ್ರೆ ಒಂದು ತಗೊಂಡ್ರೆ ಸರಿ ಹೋಗುತ್ತೆ. ಹಾಯ್ ಫ್ರೆಂಡ್ಸ್, ನಿನ್ನೆ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಅಷ್ಟೇ ವಿಡಿಯೋ ಮಾಡಿದೆ. ಊಟ ಮಾಡಿ ಮಾತ್ರೆ ತೊಗೊಂಡು ಮಲ್ಕೊಂಡ್ಬಿಟ್ಟೆ. ಇವಾಗ ಬೆಳಿಗ್ಗೆ, ಇವತ್ತು ಸಂಡೇ, ಬೇಗ ಎದ್ದು ಬಿಸಿ ಬಿಸಿ ಸ್ನಾನ ಮಾಡಿದ್ದೀನಿ. ಸ್ವಲ್ಪ ಮೈ ಹಗುರ ಅನಿಸ್ತೈತೆ ಬಿಸಿ ಬಿಸಿ ಸ್ನಾನ ಮಾಡಿ. ಇವಾಗ ಊಟ ತಿಂತಾಯಿದ್ದೀನಿ. ಊಟ ತಿಂದು ತಿರ್ಗಾ ಮಾತ್ರೆ ತಗೋಬೇಕು. ನಿನ್ನೆ ಅಷ್ಟೇ ವಿಡಿಯೋ ಮಾಡೋಕ್ಕಾಯ್ತು. ನನ್ನ ಮಗಳೇ ಅಡುಗೆ ಮಾಡಿದ್ಲು, ಅವಳೇ ಸಾರು ಮಾಡಿದ್ಲು. ಅನ್ನ ತಿಂದ್ಬಿಟ್ಟು ಮಲ್ಕೊಂಡ್ಬಿಟ್ಟೆ ನಾನು. ಇವತ್ತು ಸ್ವಲ್ಪ ಚೆನ್ನಾಗಿದ್ದೀನಿ, ಪರವಾಗಿಲ್ಲ, ಜ್ವರ ಏನಿಲ್ಲ. ಇವಾಗ ಊಟ ತಿಂದು ತಿರ್ಗಾ ಮಾತ್ರೆ ತಗೋಬೇಕು. ಊಟ ತಿಂತಾಯಿದ್ದೀನಿ ಬೆಳಿಗ್ಗೆನೆ, ಇವಾಗ ಎಂಟು ಕಾಲು ಟೈಮು. ಬಿಸಿ ಬಿಸಿ ಸ್ನಾನ ಮಾಡಿ ಊಟ ತಿಂತಾಯಿದ್ದೀನಿ. ಸ್ಪೂನ್ ಕೊಡೊಂದು. ಬಿಸಿ ಬಿಸಿ ಸ್ನಾನ ಮಾಡಿರೋದಕ್ಕೆ ಫುಲ್ ಸೆಕೆ ಆಗ್ತೈತೆ. ಈ ಸೆಕೆ ಒಳಗೆ ಬಿಸಿ ಬಿಸಿ ನೀರು ಸ್ನಾನ ಮಾಡಿದೆ. ಫುಲ್ ತಲೆ ಎಲ್ಲ ಭಾರ ಭಾರ ಇತ್ತು, ಮೈಕೈಯೆಲ್ಲ ನೋವ್ತಾ ಇತ್ತಲ್ಲ, ಅದಕ್ಕೆ ಬಿಸಿ ಬಿಸಿ ನೀರು ಉಯ್ಕೊಂಡೆ. ಇವಾಗ ಸ್ವಲ್ಪ ಮೈ ಹಗುರ ಅನಿಸ್ತೈತೆ, ಚೆನ್ನಾಗಿ ಅನಿಸ್ತೈತೆ. ಊಟ ಮಾಡ್ತೀನಿ, ಆಮೇಲೆ ನಿಮಗೆ ಸಿಗ್ತೀನಿ. ಇವಾಗ ಊಟ ಮಾಡಿದ್ಮೇಲೆ ತಣ್ಣಗೆ ಏನಾದರೂ ಕುಡಿಬೇಕು ಅನಿಸ್ತಾ ಇತ್ತು. ಅದಕ್ಕೆ ಫ್ರಿಜ್ಜಲ್ಲಿ ಡಾರ್ಕ್ ಫ್ಯಾಂಟಸಿ ಮಿಲ್ಕ್ ಶೇಕ್ ಇತ್ತು, ಅದನ್ನು ಇವಾಗ ನನ್ನ ಮಗ ಕೊಡ್ತಾ ಇದ್ದಾನೆ, ಕುಡಿತಾ ಇದ್ದೀನಿ ನಾನು.
ಏನಿದ್ರ ಹೆಸರು ಕಾಣ್ತಾನೆ.
ಬೇಡ ಅಂತೀನೋ ಅವತ್ತೇ ಏನಾದರೂ ಆಗ್ತಿತ್ತು ನೋಡಮ್ಮ.
ನೋಡಿ ಫ್ರೆಂಡ್ಸ್, ಏನಾದರೂ ಆಚೆಯಿಂದ ತರ್ಸೋಣ ಅಂದರೆ ಬೇಡ ಬೇಡ ಅಂತ ಹೇಳ್ತಾಳೆ ನನ್ನ ಮಗಳು.
ಒಂದು ಒಳ್ಳೇದಕ್ಕೆ ಒಳ್ಳೇದಕ್ಕೆ ಹೇಳೋದು.
ಇವಾಗ ಡಾರ್ಕ್ ಫ್ಯಾಂಟಸಿ ಚಾಕ್ಲೇಟ್ ಶೇಕ್ ಕುಡಿತಾ ಇದ್ದೀನಿ. ನನ್ನ ಫೇವ್ರೆಟ್ ಇದು, ಸಖತ್ತಾಗಿರೋ ಚಾಕ್ಲೇಟ್ ಶೇಕ್, ತಣ್ಣಗಿದೆ. ಏನಾದರೂ ತರ್ಸೋಣ ಆಚೆಯಿಂದ?
ಬೇಡ.
ಯಾಕೆ ಬೇಡ?
ಅವತ್ತು ಬಿರಿಯಾನಿ ತರಿಸುವಾಗ ನಾನೇನಂದೆ?
ಬಿರಿಯಾನಿ ಬೇಡ, ಬೇರೆ ಏನಾದರೂ ತರ್ಸೋಣ.
ಇರೋ ಕೇಳು, ಅವತ್ತು ಬಿರಿಯಾನಿ ತ ನೀನು ಬೇಕು ಬೇಕು.
ಅಂದ್ರೆ ನಾನು ಬೇಡ ಬೇಡ ಅಂದೆ. ನೀನು ಬೇಕು ಬೇಕು ಅಂದ್ರೆ ನಾನು
ಏನಾದರೂ ತರಿಸ್ತೀನಿ ಅಂತ ಹೇಳಿದ್ರೆ ಬೇಡ ಅಂತಾರೆ. ಇಂಥ ಮಕ್ಕಳು ಸಿಗ್ತಾರ ಫ್ರೆಂಡ್ಸ್?
ನೋಡು,
ಓಪನ್ ಮಾಡಿಕೊಡು, ಇದು ಓಪನ್ ಮಾಡೋಕ್ಕಾಗ್ತಾ ಇಲ್ಲ.
ಅವತ್ತು ಎಗ್ ನೋಡ್ದಾಗ ಬೇಕು
ಎಲ್ಲರೂ ತರ್ಸು ತರ್ಸು ಅಂದರೆ ನಮ್ಮ ಮನೇಲಿ ಬೇಡ ಅಂತಾರೆ. ನನ್ನ ಮಗ ತರ್ಸು ಅಂತ ಇದ್ದಾನೆ, ಏನು ತರಿಸ್ಬೇಕು ಗೊತ್ತಿಲ್ಲ.
ನೋಡು, ಅವತ್ತು ಎಗ್ ಬೇಕು ಅಂದೆ, ನಾನು ಬೇಡ ಬೇಡ ಅಂದೆ. ಅವತ್ತೇ ತಾನೇ ಹಂಗಾಯ್ತು. ಏನಕ್ಕೆ ಕೇಳು,
ಏನಾಯಿತು
ನೀ ಕೆಟ್ಟೋಗಿರೋ ಮಾತು ಮಾತಾಡಿರೋದಕ್ಕೆ ಆಗಿರೋದು.
ಒಳ್ಳೇದಕ್ಕೆ ಕೇಳೋದು ನಾನು, ಒಳ್ಳೇದಕ್ಕೆ ಕೇಳೋದು.
ಏನಾಯಿತು?
ಅದೇ ದೊಡ್ಡದು ಕ್ಯಾನ್ಸಲ್ ಆಯ್ತು.
ನೀನು ಸುಮ್ಮನೆ ಇರು.
ಹ್ಞೂ
ನಾನು ಒಳ್ಳೇದಕ್ಕೆ ಕೇಳೋದು,
ಮೊನ್ನೆ ಬಿರಿಯಾನಿ ತರಿಸಿಲ್ವಾ, ಅವಾಗೂ ಬೇಡ ಅಂದೆ, ಸರಿಯಾಗೇ ಬಂತಲ್ಲ.
ಹ್ಞೂ
ಏ
ಒಳ್ಳೆ
ಸರಿಯಾಗೇ ಬಂತು.
ನೀನು ಸುಮ್ಮನೆ ಇರೋ, ಮಾತಾಡಬೇಡ ಪಾ.
ಒಳ್ಳೇದಕ್ಕೆ ಕೇಳೋದು.
ಒಬ್ರು ತರ್ಸು ಅಂತ ಒಬ್ರು ಬೇಡ ಅಂತ ನಾನು ಏನು ಮಾಡಲಿ?
ಇವಳು ತನ್ ಕರೆಕ್ಟಾಗಿ ಬಂದರೆ ಒಂದು ಕೊಡಬೇಡ ಅಮ್ಮ.
ಅಮ್ಮ ಫೋನ್ ಕ್ಯಾನ್ಸಲ್ ಮಾಡಮ್ಮ, ಕಾಸು ಉಳ್ಸಮ್ಮ.
ನೋಡಿ ಯಾರು ಗೇಟ್ ತೆಗೆದ್ರು.
ಅಮ್ಮ.
ನಾನು ಉದ್ಧಾರ ಮಾಡ್ತೀನಿ, ಇವ್ನು ಹಾಳು ಮಾಡ್ತಾನೆಲ್ಲ. ತರ್ಸಿದ್ರೆ ಫೋನ್ ಕ್ಯಾನ್ಸಲ್ ಅಮ್ಮ.
ಏನಾದರೂ ತರಿಸಿದ್ರೆ ಫೋನು ಒಂದೊಂದು ದಿವಸ ಹಿಂದಕ್ಕೆ ಹೋಗ್ತದೆ, ಯಾಕಂದ್ರೆ ಕಾಸು ಖಾಲಿ ಆಗ್ತಾ ಇರ್ತದಲ್ಲ.
ಒಳ್ಳೇದಕ್ಕೆ
ಎಲ್ಲ ಈ ಥರನೇ ಮಾಡು ನೀನು.
ಹ್ಞೂ ತಿನ್ಬೇಕು ತಾನೆ ನಿನಗೆ, ಒಂದು ತಂದೆ ತಿನ್ನು.
ಆಯ್ತು, ಒಂದು ದಿವಸ ಹಿಂದಕ್ಕೆ ಹೋಗ್ಲಿ, ತರ್ಸಮ್ಮ, ಚೆನ್ನಾಗೇ ಐತೆ ಫೋನು.
ಒಂದು ಕ್ಯಾನ್ಸಲ್ ಮಾಡಮ್ಮ, ಬೇಡ ಫೋನು
ಹಾಂ.
ಸರಿ, ಇಬ್ಬರು ಸುಮ್ಮನೆ ಇರ್ರಿ ಇವಾಗ.
ಬೇಡ ಅಂದ್ರೆ ಬೇಡ.
ಇವಾಗ ಈಚೆ ಕುತ್ಕೊಂಡಿದ್ದೀನಿ ಗಾಳಿಗೆ. ಒಂದು ವಿಡಿಯೋ ಎಡಿಟ್ ಮಾಡಬೇಕಾಯ್ತು, ಎಡಿಟ್ ಮಾಡ್ತಾ ಕುತ್ಕೊಂಡಿದ್ದೆ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ನಾನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಮತ್ತು ನಾನು ನಿಮಗೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬೈ ಬೈ. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾನು ಯಾವ ವಿಡಿಯೋ ಹಾಕಿದ್ರು ಅದರ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ನಾನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಇವಾಗ ಚೆನ್ನಾಗಿದ್ದೀನಿ, ಹುಷಾರಾಗಿದ್ದೀನಿ. ಚಿಕ್ಕದಾಗಿ ವಿಡಿಯೋ ಮಾಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ಬಾಯ್. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.